ತೆರದಳು ದೇವತೆ ನೀ ನನಗೇನನು ಹೇಳುತ್ತೀಯೋ. ಒಂದು ದಿವಸ ವಿಜಯಂತಿ ಲಾಡ ಮಾಡಲು, ಯಾರು ತಿನ್ನಬಾರದೆಂದು ಡಬ್ಬಲ್ಲಿಟ್ಟಳು. ಎಳೆದು ಬಂದ ಹುಚ್ಚ ಬಗ್ಗಿ ನೋಡಿದ, ಚೆಂಡು ಚೆಂಡು ಎಂದು ಎತ್ತು ಹಾರಿಸಿದ. ಕುಹೂ ಕುಹೂ ಚಿನ್ನದ ಕಂಠದ ಕೋಗಿಲೆಯೋ, ಹಸಿರುಳ್ಳ ಹುಲ್ಲನ್ನು ತೆರೆದಳು ದೇವತೆ ನೀ ನನಗೇನನು ಹೇಳುತ್ತೀಯೋ. ಒಂದು ದಿವಸ ವಿಜಯಂತಿ ಚಿಕ್ಕಲ ಮಾಡಲು, ಯಾರು ತಿನ್ನಬಾರದೆಂದು ಡಬ್ಬಲಿಟ್ಟಳು. ಎಳೆದು ಬಂದ ಹುಚ್ಚ ಬಗ್ಗಿ ನೋಡಿದ, ಬಳೆ ಬಳೆ ಎಂದು ಕೈಗೆ ಹಾಕೊಂಡ. ಕುಹೂ ಕುಹೂ ಚಿನ್ನದ ಕಂಠದ ಕೋಗಿಲೆಯೋ, ಹಸಿರುಳ್ಳ ಹುಲ್ಲನ್ನು ತೆರೆದಳು ನೀ ನನಗೇನನು ಹೇಳುತ್ತೀಯೋ. ಒಂದು ದಿವಸ ವಿಜಯಂತಿ ಕೇಸರಿಬಾತ ಮಾಡಲು, ಯಾರು ತಿನ್ನಬಾರದೆಂದು ಡಬ್ಬಲಿಟ್ಟಳು. ಎಳೆದು ಬಂದ ಹುಚ್ಚ ಬಗ್ಗಿ ನೋಡಿದ, ಸೋಪು ಸೋಪು ಎಂದು ಮೈಗೆ ಹಚ್ಕೊಂಡ. ಕುಹೂ ಕುಹೂ ಚಿನ್ನದ ಕಂಠದ ಕೋಗಿಲೆಯೋ.